ಹೀಗೆ ತಮಗೆ ಆದ ಅನ್ಯಾಯದ ಕುರಿತು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೊಂಡು ಕಣ್ಣೀರು ಹಾಕುತ್ತಿರುವ ಬಾಲಕಿಯರ ದೃಶ್ಯಗಳು, ಅನ್ಯಾಯಗೊಳಗಾದ ಬಡ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬುತ್ತಿರುವ ದಲಿತ ಸಂಘಟನೆಯ ಮುಖಂಡರು, ಈ ಎಲ್ಲ ದೃಶ್ಯಗಳು ಕಣ್ಬಂದಿದ್ದು ಚಿಂತಾಮಣಿ ನಗರದಲ್ಲಿ. ಹೌದು, ಕಳೆದ ಏಪ್ರಿಲ್ 13ರಂದು ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದಲ್ಲಿ ಜೋಡಿ ಕೊಲೆಯ ವಿಚಾರ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ಕೊಲೆ ಆರೋಪದಡಿ 12 ಜನರ ಮೇಲೆ ಕೇಸ್ ಕೂಡ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ರೆ, ಇದೇ ಕೊಲೆ ಕೇಸ್ ವಿಚಾರಕ್ಕೆ ಇದೀಗ ಮತ್ತೊಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಹೌದು, ಪೊಲೀಸರು ಡಬಲ್ ಮರ್ಡರ್ ವಿಚಾರದಲ್ಲಿ ಈಗಾಗಲೇ 5 ಜನರನ್ನ ಬಂಧಿಸಿದ್ದು, ಉಳಿದ 5 ಜನರ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ದೂರುದಾರರು ನೀಡಿದ್ದ ಉಳಿದ ಇಬ್ಬರ ಹೆಸರನ್ನ ಕೇಸ್ನಿಂದ ತೆಗೆದುಹಾಕಿದ್ದಾರೆ. ಈ ವಿಚಾರವಾಗಿ ತನಿಖೆ ನಡೆಯುತ್ತಿದ್ರೆ, ಇತ್ತ ಇದೇ ಕುಟುಂಬದ 14 ವರ್ಷ ಹಾಗೂ 16 ವರ್ಷದ ಇಬ್ಬರು ಒಡ ಹುಟ್ಟಿದ ಅಕ್ಕ ತಂಗಿಯರು ಕೊಲೆ ಮಾಡಿದ ಆರೋಪಿಗಳ ಕುರಿತು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದು, ಕೊಲೆಯ ಹಿಂದೆ ಇದೇ ಕಾರಣ ಇರಬಹುದಾ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ.
ನಾನು ಬಟ್ಲಹಳ್ಳಿಯಲ್ಲಿ ಓದ್ತಾ ಇದ್ದೀನಿ. ಒಂದು ವರ್ಷದಿಂದ ಅವ್ರ ಬ್ಯಾಚಲ್ಲಿ 5 ಜನನೂ ಜಾಸ್ತಿ ಟಾರ್ಚರ್ ಕೊಡ್ತಾಯಿದ್ರು ನನಗೆ ನೈನ್ತಿನಿಂದ. ಅದೆಲ್ಲ ಏನಂದರೆ ಹಂಗೆ ಮಾತಾಡೋದು, ಕೆಟ್ಟ ಮಾತೆಲ್ಲ. ಒಂದ್ಸಲ ಬಾ, ನಾನೆಲ್ಲ ನಿಮ್ಮ ಅಪ್ಪಗೆ ಬೇಕಾದರೆ ಹೇಳ್ತೀನಿ, ಅವರೆಲ್ಲ ನನ್ನ ಮಾತು ಕೇಳ್ತಾರೆ, ಒಂದ್ಸಲ ಬಾ, ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಹಂಗೂ ಹಿಂಗೆಲ್ಲ ಮಾತಾಡ್ತಾಯಿದ್ವಿ. ನಮಗೂ ಸ್ವಲ್ಪ ಬೇರೆಯವ್ರು ಗೆಲ್ಲಬೇಕಂದ್ರೆ ಬೇಜಾರಲ್ಲ ಸರ್. ಹೇಳಿದ್ರೆಗಿನ ಸ್ಕೂಲ್ಗೆ ಕಳಿಸಲ್ಲ, ಎಜುಕೇಷನ್ ಓದಬೇಕು ಅಂತ ನಮ್ಮ ಮನೆಗಳಲ್ಲಿ ಯಾರೂ ಓದ್ತಾ ಇಲ್ವಲ್ಲ ಹೆಣ್ಮಕ್ಳು, ನಾವು ಹೋಗ್ಬೇಕು, ನಾವು ಹೋದರೆ ಮುಂದಿನವರಾದರೂ ಓದ್ತಾರೆ ಅಂತ ಹೋಗಿತ್ತು. ಅದಿದ್ದರೆ ಎಲ್ಲ ಹಿಂಗೆ ಬಂದು ಮಾತಾಡೋದು, ಹಿಂಗೆ ಬಾ ಹಂಗೆ ಬಾ ಇಲ್ಲಿಗೆ ಬಾ, ಒಂದ್ಸಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಹಂಗೆ ಅನ್ನೋದು. ನಮ್ಮ ಮಾವಾಗ ಹೇಳ್ತೀನಿ ಅಂತಂದರೆ ನಿಮ್ಮ ಮಾವ ಯಾರು ಇಷ್ಟೊತ್ತಲ್ಲಿ ಏನಂದರೆ ಅದು ಮಾತಾಡೋದು. ಮತ್ತು ಅವನೇನು ಬಿಡು, ಅವ್ನು ಬಚ್ಚ, ನಾವು ನೋಡ್ಕೊತೀವಿ, ನೀನು ಬಾ ಒಂದ್ಸಲ ಸಾಕು. ಸ್ಕೂಲ್ಗೆ ಹೋಗ್ತಾಯಿದ್ರೆ ಬ್ಯಾಗನ್ನು ಇಕ್ಕೋದು, ಕೈಯಲ್ಲಂದರೆ ಅಲ್ಲಿ ಹಾಕೋದು. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಭಯ ಆಗ್ತಾಯಿತ್ತು ಜಾಸ್ತಿ. ಹೋಗ್ಬೇಕಂದ್ರೆ ನಮ್ಮ ಮನೆಯಿಂದ ಹೋಗ್ಬೇಕಂದ್ರೆ ಹಂಗೆ ಸುತ್ತಾಕೊಂಡು ಹೋಗ್ಬೇಕಂದ್ರೆ ಜಾಸ್ತಿ ದೂರ ಆಗ್ತಾಯಿತ್ತು. ಅವ್ರ ಮನೆ ಮುಂದೆಯೇ ಹೋಗ್ತಾಯಿತ್ತು. ಅವ್ರ ಮನೆ ಮುಂದೆ ಒಂದು ಸಂದ ಐತೆ, ಅಲ್ಲಿರೋದು, ಹಿಂಗೆ ಬ್ಯಾಗ್ ತಗೊಂಡು ಹಿಂಗೆ ಬೀಳ್ಸ್ಕೊಳ್ಳೋದು, ಕೈ ಎಲ್ಲಂದರೆ ಅಲ್ಲಿ ಹಾಕೋದು. ನಿನಗೆ ಇದೇ ಲಾಸ್ಟ್ ಚಾನ್ಸು, ನಿನ್ಗೆ ಎಷ್ಟು ಸಲ ಹೇಳ್ಬೇಕು, ಒಂದ್ಸಲ ಬಾ ಬಾ ಅಂತ ಹಂಗೆ ಹೆಂಗಂದ್ರೆ ಹಂಗೆ ಮಾತಾಡ್ತಾಯಿದ್ರು. ನಮ್ಮ ಮಾವಾಗ ಹೇಳ್ತೀನಿ ಇರು ಅಂತ ಹೇಳಿದ್ರೆ, ನಿಮ್ಮ ಮಾವಾಗ ಹೇಳ್ತೀಯಾ, ಆದರೆ ಹೇಳು, ಆಯ್ತು ಬಿಡು ಹೇಳು ಅಂತ ಹೇಳಿದ್ರು. ಮತ್ತು ಇನ್ನೊಂದ್ಸಲ ಶನಿವಾರ ಬಂದು ಬಾ ಬಾ ಒಂದ್ಸಲಿ ನಿಮ್ಮ ಮಾವ ನೀನು ಏನು ಮಾಡಲ್ಲ ಅಂತ ನಮ್ಮ ಮಾವಾಗ ಹೇಳಿದ್ರೆ ನಮ್ಮ ಮಾವ ಅವಾಗ ವಾರ್ನಿಂಗ್ ಕೊಟ್ಟರು, ಹಿಂಗೆಲ್ಲ ಮಾಡಬೇಡ್ರಿ, ಅವರು ಹೆಣ್ಮಕ್ಳೆಲ್ಲ ನಿಮ್ಮ ತಂಗಿ ಅಂತವರೆಲ್ಲ ಅಂತಂದರೆ, ತಂಗಿ ಅಂತವ್ರಾದರೆ ಏನು ತಂಗಿ ಅಲ್ವಲ್ಲ ಇಲ್ಲಿ ಅನ್ನೋದು ಹಂಗೆ ಮಾಡ್ತಾಯಿದ್ರು. ನಮ್ಮ ಮಾವ ಒಬ್ಬರು ಹಿಂಗೆ ಮಾಡಬೇಡ್ರೋ ಅಂತ ಹೇಳಿದ್ರೆ, ಆಯ್ತು ಬಿಡು ನಿಮ್ಮ ಮಾವಾಗೆ ಹೇಳ್ತೀಯ ಅಂತ ಹೇಳ್ದು.
ಹೌದು, ಕೊಲೆ ನಡೆಯುವುದಕ್ಕೂ ಮೊದಲೇ 12 ಜನರ ಆರೋಪಿಗಳ ಗುಂಪಿನಲ್ಲಿ 5 ಜನರ ಗುಂಪು ಬಾಲಕಿಯರನ್ನ ಮಂಚಕ್ಕೆ ಕರೆದಿದ್ದು, ಈ ವಿಚಾರವನ್ನು ಪೋಷಕರಿಗೆ ತಿಳಿಸಿದ್ರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ ಘಟನೆ ಈಗ ಬಯಲಿಗೆ ಬಂದಿದೆ. ಹಲವಾರು ಬಾರಿ ಬಾಲಕಿಯರಿಗೆ ಬೆದರಿಕೆ ಹಾಕಿದ್ದು, ಈ ವಿಚಾರವನ್ನು ತಂದೆ ಇಲ್ಲದ ಬಾಲಕಿಯರು ತಮ್ಮ ಮಾವ ಲಿಂಗಮಯ್ಯ ಬಳಿ ಹೇಳಿಕೊಂಡಿದ್ದಾರೆ. ತದನಂತರ ಲಿಂಗಮಯ್ಯ ಬಾಲಕಿಯರ ಜೊತೆ ಅಸಭ್ಯವಾಗಿ ವರ್ತಿಸುತ್ತಿರುವ ಗ್ಯಾಂಗ್ಗೆ ಎಚ್ಚರಿಕೆ ನೀಡಿ ವಾಪಸ್ಸಾಗಿದ್ದಾರೆ. ಇನ್ನು ಎಚ್ಚರಿಕೆಗೆ ಕೆರಳಿದ ಆರೋಪಿಗಳು ಏಕಾಏಕಿ ಮನೆಗೆ ನುಗ್ಗಿ ಬಾಲಕಿಯರ ಮುಂದೆಯೇ ಇಬ್ಬರನ್ನ ದಾರುಣವಾಗಿ ಕೊಚ್ಚಿ ಕೊಲೆ ಮಾಡಿದ್ದು, ಮತ್ತೋರ್ವ ಯುವಕನಿಗೆ ಗಂಭೀರವಾಗಿ ಚಾಕುವಿನಿಂದ ತಿವಿದು ಎಸ್ಕೇಪ್ ಆಗಿದ್ದಾರೆ. ಮೊದಲಿಗೆ ಹಣದ ವಿಚಾರವಾಗಿ ನಡೆದಿರಬಹುದು ಎಂದು ಭಾವಿಸಿದ್ದ ಕೊಲೆಯ ಹಿಂದಿನ ಘಟನೆಗೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದ್ದು, ಬಾಲಕಿಯರು ಮಾವನಿಗೆ ಕಿರುಕುಳದ ಬಗ್ಗೆ ದೂರು ನೀಡಿದ ವಿಚಾರವಾಗಿ ಕೊಲೆ ನಡೆದಿದೆಯಾ ಎಂಬ ಅನುಮಾನ ಎಲ್ಲರಲ್ಲಿ ಕಾಡುತ್ತಿದೆ.
ಮತ್ತು ಇನ್ನೊಂದ್ಸಲಿ ಸ್ಕೂಲ್ಗೆ ಹೋಗ್ತಾಯಿದ್ರೆ ಆವಾಗ ಭಯ ಬಿಡಿಸಿದ್ರು. ನನ್ನ ಚಪ್ಪೆಗೂ ಒಂದ್ಸಲ ಹಾಕಿದ್ರು. ಚಪ್ಪಲಿ ತಗೊಂಡು ಹೊಡಿತೀನಿ ಅಂತಂದರೆ, ಆಯ್ತು ಹೊಡಿ ನೋಡ್ಕೊಳ್ಳೋಣ, ಮತ್ತೆ ಇಲ್ಲಿಂದ ನೀನು ಪ್ರಾಣದಿಂದ ಹೋದರೆ ನನ್ನ ಹೆಸರೇ ಮೈಮು ಅಲ್ಲ ಅಂತ ಮೈಮು ಹೇಳ್ತಾ ಇದ್ದ. ಚಾಕು ಯಾವಾಗ ಜೋವಲ್ಲೇ ಇಕ್ಕೊಂತ ಇದ್ದ, ಇಷ್ಟುದ್ದದು ಅದನ್ನು ತಗೊಂಡು ಹಿಂಗೆ ಸಹ ಇಕ್ಕೊಂಡು ಹಿಂಗೆ ಹಿಂಗೆ ಮಾಡೋಕೆ ಸಹ ಬಂದಿದ್ದ. ಅಣ್ಣ ಪ್ಲೀಸ್ ಬೇಡ ಅಣ್ಣ, ನನ್ನನ್ನು ಅಮ್ಮ ಇಲ್ಲ ಅಪ್ಪ ನೋಡಿದ್ರೆ ದೂರ ಇದ್ದಾರೆ, ನಾವಿರೋದು ಮೂವರೇ ಅಣ್ಣ, ಅಮ್ಮ ನೋಡಿ ಮತ್ತೆ ಇದಾಗೋಗ್ತಾರೆ ಅಂತ ಹೇಳಿದ್ರೆ ಆವಾಗ ಬಿಟ್ಬಿಟ್ರು. ಮತ್ತು ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿ ಓದೋಕ್ಕೆ ಆಗ್ತಾಯಿರಲಿಲ್ಲ. ಟೀಚರ್ಸ್ಗೆಲ್ಲ ಅನ್ಕೊಂಡ್ರೆ ಟೀಚರ್ಸೇ ಅವ್ರಿಗೆ ಚೇರ್ ಕೊಟ್ಟು ಕೂರಿಸ್ತಾಯಿದ್ರು. ಟೀಚರ್ಸ್ಗೆಲ್ಲ ಏನು ಸರ್ ಹಿಂಗೆ ಮಾಡ್ತಾಯಿದ್ರು, ಪೊಲೀಸ್ಗಾದರೂ ಹೇಳಿ ಸರ್ ಅಂತಂದರೆ, ನಾವೇನು ಮಾಡೋಂಗಿದ್ದೀವಮ್ಮ, ಅದು ನಿಮ್ಮ ಕರ್ಮ ಅಂತ ಹೇಳ್ತಾಯಿದ್ರು. ನಾವಿನ್ಯಾಕೆ ಹೇಳೋದು ಅಂತ ನಮ್ಮ ಮಾವಾಗ ಹೇಳಿದ್ರೆ ನಮ್ಮ ಮಾವ ವಾರ್ನಿಂಗ್ ಕೊಟ್ಟರು. ಶನಿವಾರ ಬಂದು ಸಾಯಂಕಾಲ ಅವ್ರು ಬಂದು ಹೇಳಿದ್ರು ನಮ್ಗೆ ಸಹ, ಇದು ಲಾಸ್ಟ್ ಚಾನ್ಸ್, ಇದು ಬಾ, ಇಲ್ಲ ಅಂತಂದರೆ ನೋಡ್ಕೊ ಏನಾಗ್ತದೆ ಸಾಯಂಕಾಲ ಒಳಗಡೆ, ಇವಾಗ ನೋಡ್ಕೊ ಅಂತ ಹೇಳ್ತಾಯಿದ್ರು. ಅಣ್ಣ ಬೇಡ ಅಣ್ಣ ಪ್ಲೀಸ್ ಅಣ್ಣ ಬೇಡ ಅಣ್ಣ ಅಂತಂದ್ರೇನು, ನೀನು ಅಣ್ಣ ಅಂದ್ರೂ ಇಲ್ಲ ನಾನು ಎಲ್ಲಿ ಕರ್ದೋಗಲ್ಲ ಬಿಡು ಅಂತ ಹೇಳ್ದ. ನಾವು ಬರಲ್ಲ ಅಣ್ಣ, ನೀನೇನಾದರೂ ಮಾಡ್ಕೊ ಅಂತ ಹೇಳ್ದೆ. ಆಯ್ತು ಬಿಡು, ಇನ್ನೇನಾದರೂ ಮಾಡ್ಕೋಬೇಕಲ್ಲ, ಆಯ್ತು ಬಿಡು ಅಂತ ನಾನು ನಮ್ಮ ತಾತವ್ರ ಮನೆ ಹತ್ರ ಹೊರ್ಟೋಗ್ದೆ. ಅಮ್ಮನೂ ಅಲ್ಲೇ ಇದ್ದರು. ನನ್ಗೆ ಭಯ ಅಳ್ಕೊಂಡು ಹೊರ್ಟೋದೆ. ನನ್ನ ಹಿಂದೆನೇ ಬಂದುಬಿಟ್ರು. ನನ್ನ ಹಿಂದೆನೇ ಮಾತಾಡ್ಕೊಂಡು ಬರ್ತ, ನಾನು ಅವ್ರು ಬಂದಿದ್ದೇ ನೋಡಿಲ್ಲ ಅಂಥವ್ರು ನಿಮ್ಮ ಮಾವ ಎಲ್ಲಿದ್ದಾರೆ ಅಂತ ಹೇಳ್ದು ಬಂದು ನಮ್ಮ ಮಾವ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದ. ಆವಾಗಲಿಂದನೇ ಗಾಡಿಯಲ್ಲಿ ಬಂದ. ಅವರನ್ನ ಮಾತಾಡ್ತಾ ಇದ್ದ. ನಮ್ಮ ಮಾವ ಗಾಡಿಯಿಂದ ಬಂದ ತಕ್ಷಣ ಹಿಂಗೆ ಚುಚ್ಬಿಟ್ರು. ನಮ್ಮ ಮಾವ ಹಿಂಗೆ ಆಟಲ್ಲಿ ಚುಚ್ಚೋ ಥರ ಸ್ಪಾಟಲ್ಲಿ ಹೊರ್ಟೋದ್ರು ನಮ್ಮ.
ಇನ್ನು ಡಬಲ್ ಮರ್ಡರ್ ಬಳಿಕ ಕೆಲ ದಿನಗಳು ಎಸ್ಕೇಪ್ ಆಗಿ ಮತ್ತೆ ರೊಚ್ಚಿಗೆದ್ದ ಆರೋಪಿಗಳು ಬಾಲಕಿಯರನ್ನ ಕರೆದು ನೀವು ಕರೆದ ಕಡೆ ಬರೆದಿದ್ರೆ ನಿಮ್ಮ ಮನೆಯಲ್ಲಿ ಉಳಿದ ಎಲ್ಲರನ್ನೂ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಇದೇ ವಿಚಾರವನ್ನು ತಾಯಿ ಬಳಿ ಹೇಳಿಕೊಂಡು ಕಣ್ಣೀರಾಕಿದ ಬಾಲಕಿಯರು ಇಂದು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕೊಲೆ ಆರೋಪಿಗಳು ಹಾಗೂ ಪ್ರಾಣ ಬೆದರಿಕೆ ಹಾಕುತ್ತಿರುವವರ ಆರೋಪಿಗಳ ವಿರುದ್ಧ ಕೂಡಲೇ ಕ್ರಮವನ್ನ ಕೈಗೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದು, ಇದಕ್ಕೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳು ಸಾಥ್ ಕೊಟ್ಟಿದ್ದು ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಒಂದು ತಿಂಗಳಾಗಿದೆ ಪ್ರಕರಣ ಆಗಿ. 12 ಜನರಲ್ಲಿ 10 ಜನರನ್ನು ಕಂಪ್ಲೇಂಟಲ್ಲಿ ಅವ್ರು ಕೊಟ್ಟಿರೋದು 12 ಜನ. ಅದರಲ್ಲಿ ಇಬ್ಬರನ್ನ ಕೈ ಬಿಟ್ಟಿದ್ದಾರೆ. ಆ ಇಬ್ಬರೂ ಇದರಲ್ಲಿ ಈ ಕೊಲೆ ಆರೋಪದಲ್ಲಿ ಪ್ರಮುಖ ಅವರೇ, ಅಂಥವ್ರನ್ನೇ ಕೈ ಬಿಟ್ಟಿದ್ದಾರೆ. ಮತ್ತು ಅಂಥವ್ರನ್ನೇ ಕೈ ಬಿಟ್ಟಾಗ ಮತ್ತೆ ಈಗ ಧಮಕಿ ಬೇರೆ ಆಗ್ತಾವ್ರೆ. ಏನಂತ, ಮತ್ತೆ ಹುಡುಗಿ ಯಾರಿರ್ತಾರೋ ಈಗ ಹೆಣ್ಮಕ್ಳನ್ನ ಮತ್ತೆ ಅವ್ರ ಕುಟುಂಬದವ್ರನ್ನ ಕೊಲೆ ಮಾಡ್ತೀವಿ, ಬೇಲ್ ಮೇಲೆ ಬಂದ ತಕ್ಷಣ ಕೊಲೆ ಮಾಡ್ತೀವಿ ಅಂತ. ಇಲ್ಲಿ ಈಗಾಗಲೇ ಚಿಂತಾಮಣಿ ನಗರದಲ್ಲಿ ಸುಮಾರು ಈಗ ಒಂದು ವರ್ಷದಿಂದ ಅನೇಕ ಸರಣಿ ಕಳ್ಳತನಗಳಾಗ್ತಾಯಿದೆ. ಮತ್ತು ಮಟ್ಕ, ಗಾಂಜಾ ಎಗ್ಗಿಲ್ಲದೆ ನಡೀತಾ ಇದೆ ಎಲ್ಲ ಕಡೆ. ಮತ್ತು ಇದಕ್ಕೆಲ್ಲ ಕಾರಣ ಅಂದರೆ ಪೊಲೀಸರ ನಿರ್ಲಕ್ಷ್ಯನೇ ಕಾರಣ. ಯಾಕಂದರೆ ಪೊಲೀಸರು ಬರೀ ಕೆಲಸ ಮಾಡ್ತಾಯಿದ್ದಾರೆ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ, ಬರೀ ಮಾಡ್ತಾ ಇದ್ದಾರೆ. ಮತ್ತು ಆರೋಪಿಗಳು ಹಿಡಿಯೋದ್ರಲ್ಲಿ ಹಿಂದೆ ಮುಂದೆ ನೋಡ್ತಾರೆ. ಇವನು ರಾಜಕೀಯ ಪರವಾಗಿದ್ದಾನ ಇಲ್ಲ ವಿರೋಧವಾಗಿದ್ದಾನ, ವಿರೋಧವಾಗಿದ್ದರೆ ಅವನ ಮೇಲೆ ಆ ತಕ್ಷಣ ಕೇಸ್ ಹಾಕ್ತಾರೆ, ವಿರೋಧ ಪರವಾಗಿದ್ದಾನೆ ಅಂದಾಗ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಇವನು ರಾಜಕೀಯ ಪರವಾಗಿದ್ದಾನೆ ಅಂದರೆ ಅವ್ರ ಮೇಲೆ ಕೇಸ್ಗಳು ಹಾಕಲ್ಲ, ವಿರೋಧವಾಗಿದ್ದಾನೆ ಅವ್ರ ಮೇಲೆ ಆವತ್ತಿನ ದಿನ FIR ಆಗ್ತದೆ, ಆವತ್ತೇ ಅರೆಸ್ಟ್ ಮಾಡ್ತಾರೆ. ಇಂಥ ಪೊಲೀಸವ್ರನ್ನ ನಂಬಿಕೊಂಡು ಜೀವನ ಮಾಡೋದು ತುಂಬ ಕಷ್ಟ ಇದೆ. ಆದ್ದರಿಂದ ಇದನ್ನು ನಾವು ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಆಗೋಲೇ ವಿಜಯ್ ಹೇಳ್ದಂಗೆ ನಮ್ಮ ಮಾನ್ಯ ಗೃಹಮಂತ್ರಿಗಳು ಒಂದು ಒಳ್ಳೆಯ ಕಮಿಟಿಯನ್ನು ಮಾಡಿ, ಜಿಲ್ಲಾ ಕಮಿಟಿಯನ್ನು ಮಾಡಿ, ಏನು ಈಗ ಆರೋಪಿಗಳಿದ್ದಾರಲ್ಲ ಇವ್ರನ್ನ ಪೂರ್ಣ ಇವ್ರನ್ನ ಎಲ್ಲೇ ಇದ್ರು ಪತ್ತೆ ಹಚ್ಚಿ ಅವ್ರು ಜೈಲಿಗೆ ಕಳಿಸ್ಬೇಕು. ಜೊತೆಗೆ ಇವರು ಕೋರ್ಟಲ್ಲಿ ಶಿಕ್ಷೆ ಆಗ್ತಕ್ಕಂಥ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಒದಗಿಸಿ ಇವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದನ್ನು ದಲಿತ ಸಂಘಟನೆ ಒಕ್ಕೂಟದಿಂದ ಒತ್ತಾಯ ಮಾಡ್ತೀವಿ.
ಒಟ್ಟಾರೆ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಕ್ಕಳಿಗೆ ಈ ಸಮಾಜದಲ್ಲಿ ರಕ್ಷಣೆಯೇ ಇಲ್ಲದಂತಾಗಿದೆ. ಸದ್ಯ ಈಗಲಾದರೂ ಪೊಲೀಸರು ಜೋಡಿ ಕೊಲೆ ವಿಚಾರವಾಗಿ ಬಾಲಕಿಯ ದೂರನ್ನ ಪರಿಗಣಿಸಿ ಸ್ಪಷ್ಟ ಮಾಹಿತಿಯನ್ನ ಕಲೆ ಹಾಕಿ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. B Devappa, ENEWS TV, Chintamani.